ಇದು ಅಂಬಟೆ, ಅಂದ್ರೆ ಸೀಡ್ಲೆಸ್ ಅಂಬಟೆ. ಸಿಹಿ ಇರ್ತದೆ, ಮತ್ತೆ ತಿನ್ಲಿಕ್ಕೆ ಆಗ್ತದೆ, ಮಕ್ಕಳೆಲ್ಲ ತಿಂತಾರೆ ಇದು ಬಂದು. ಇದು ಮೂಸಂಬಿ ಟೈಪ್, ಅದೇ ಹೊರದೇಶದ್ದು.
ಕೃಷಿಯ ಕಡೆಗೆ ಆಸಕ್ತಿ ಬಹಳಷ್ಟು ಕಡಿಮೆ. ಈಗಿನ ಯುವ ಜನತೆಯಲ್ಲಿ ಒಂದಷ್ಟು ಉದ್ಯಮ ಆಗಿರ್ಬೋದು, ಒಂದಷ್ಟು ಉದ್ಯೋಗ ಆಗಿರ್ಬೋದು, ಆ ಕಡೆಗೆ ಮುಖ ಮಾಡಿದರೆ ಕೃಷಿಯತ್ತ ಮುಖ ಮಾಡುವವರು ತುಂಬ ಕಡಿಮೆ. ಅದರಲ್ಲೂ ಕೂಡ ಕೃಷಿಯತ್ತ ಬಂದರೆ ಅಲ್ಲಿ ನಾನಾ ರೀತಿಯಾದಂತಹ ಸವಾಲುಗಳಿವೆ. ಬೇರೆ ಬೇಕಾದಂತಹ ನೀರಿನ ವ್ಯವಸ್ಥೆ ಇಲ್ಲ, ಅಥವಾ ಕೀಟಗಳ ಬಾಧೆ ಇದೆ, ರೋಗಗಳ ಬಾಧೆ ಇದೆ. ಅವೆಲ್ಲವನ್ನು ಕೂಡ ನಿರ್ವಹಣೆ ಮಾಡೋದು ಬಹಳ ಕಷ್ಟ ಇದೆ ಅಂತ. ಅದರಲ್ಲೂ ಕೆಲವೊಂದಷ್ಟು ಅವರುಗಳು ನಮಗೆ ಒಂದಷ್ಟು ಜಾಗ ಇಲ್ಲ, ಭೂಮಿ ಇಲ್ಲ, ಭೂಮಿ ಇದ್ದರೆ ನಾವು ಕೃಷಿ ಮಾಡಬಹುದಿತ್ತು ಎಂಬಿತ್ಯಾದಿ ಸವಾಲುಗಳನ್ನು ಅಥವಾ ಪ್ರಶ್ನೆಗಳನ್ನು ಹಾಕ್ತಾರೆ. ಆದರೆ ಇವೆಲ್ಲದರ ಮಧ್ಯೆ ಒಬ್ಬ ಉದ್ಯೋಗಿಯಾಗಿದ್ದುಕೊಂಡು ತನ್ನ ಮನೆಯಲ್ಲಿರುವಂತಹ ಅತ್ಯಲ್ಪ ಸಮಯದಲ್ಲಿ ಮನೆಯವರ ಜೊತೆ ಕೂಡಿಕೊಂಡು ತನ್ನ ಮನೆಯ ಇರುವಂತಹ ಒಂದು 4.5 ಸೆನ್ಸ್ ಜಾಗದ ಏನೊಂದು ಸಣ್ಣ ಮನೆ ಇದೆ, ಆ ಮನೆಯ ತಾರಸಿಯ ಮೇಲೆ ಒಂದಷ್ಟು ಕೃಷಿಯನ್ನು ಮಾಡ್ಬೋದು, ಒಂದಷ್ಟು ಏನು ತರಕಾರಿ ಬೆಳೆಯನ್ನು ಬೆಳೆಯಬಹುದು, ಹಣ್ಣಿನ ಗಿಡಗಳನ್ನು ಬೆಳೆಯಬಹುದು ಎನ್ನುವಂಥದ್ದು ನಮ್ಮ ಸಮಾಜದಲ್ಲಿ ಅನೇಕರು ಸಿಗ್ತಾರೆ. ಅದರಲ್ಲಿ ಒಬ್ಬ ವ್ಯಕ್ತಿಯನ್ನು ಇವತ್ತು ನಿಮ್ಮ ಎದುರು ಪರಿಚಯ ಮಾಡುವಂತಹ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದೇವೆ. ಇವರು ರಮೇಶ್ ನೆಗಳಗುಳಿ ಅಂತ, ಮೂಲತಃ ವಿಟ್ಲ ಅಡ್ಯನಡ್ಕದವರು. ಇವರು ಇವತ್ತು ಪುತ್ತೂರಿನ ಕ್ಯಾಂಪ್ ಪ್ರತಿಷ್ಠಿತ ಸಹಕಾರಿ ಸಂಸ್ಥೆಯಾಗಿರುವಂತಹ Campco ಚಾಕ್ಲೇಟ್ನಲ್ಲಿ ಸಂಸ್ಥೆಯಲ್ಲಿ ಇವರು ಉದ್ಯೋಗಿಯಾಗಿದ್ದಾರೆ. Campco ಉದ್ಯೋಗಿ ಆಗಿದ್ದುಕೊಂಡು ಬೆದ್ರಾಳದ ಅನಘ ಲೇಔಟ್ನಲ್ಲಿ ಇವರೊಂದು ಸಣ್ಣ ಮನೆಯನ್ನು ಮಾಡಿಕೊಂಡಿದ್ದಾರೆ. ಅವರ ಮನೆಯ ಮೇಲ್ಭಾಗದಲ್ಲಿ ತಾರಸಿಯಲ್ಲಿ ಒಂದಷ್ಟು ಕೃಷಿಯನ್ನು, ತರಕಾರಿ ಬೆಳೆಯನ್ನು ಬೆಳೆಯುತ್ತಾ ಇದ್ದಾರೆ. ಯಾವ ರೀತಿಯಾಗಿ ಇದನ್ನು ನಿರ್ವಹಣೆ ಮಾಡ್ತಾ ಇದ್ದಾರೆ ಮತ್ತು ಇವರ ಉತ್ಸಾಹ ಹೇಗಿದೆ, ಬನ್ನಿ ಅವರನ್ನು ಮಾತಾಡಿಸಿಕೊಂಡು ಬರೋಣ. ರಮೇಶಣ್ಣ ನಮ್ಮ ಜೊತೆಗೆ ಇದ್ದಾರೆ. ಅವರ ಇವತ್ತಿನ Campco ಡ್ಯೂಟಿಯನ್ನು ಈಗ ತಾನೇ ಮುಗಿಸ್ಕೊಂಡು ಬಂದಿದ್ದಾರೆ. ಸಂಜೆ ಹೊತ್ತು ಮತ್ತೆ ಅವರ ತಾರಸಿಗೆ ಬಂದಿದ್ದಾರೆ. ಅವರ ಕೃಷಿಯನ್ನು ಒಂದು ಕಡೆ ನೋಡಿಕೊಂಡು ಹೋಗುವಂಥ ಅದೇ ಹೊತ್ತಿನಲ್ಲಿ ನಾವು ಕೂಡ ಬಂದಿದ್ದೇವೆ. ಒಂದಷ್ಟು ಅವರನ್ನು ಕೂಡ ಮಾತಾಡಿಸ್ಕೊಂಡು ಹೋಗೋಣ, ಯಾವ ರೀತಿಯಾಗಿ ಮಾಡ್ತಾ ಇದ್ದಾರೆ ಅಂತ.
ರಮೇಶಣ್ಣ, ಡ್ಯೂಟಿ ಮುಗಿಸ್ಕೊಂಡು ಬಂದಿದ್ದೀರಾ?
ಹೌದು.
ಮತ್ತೆ ತಾರಸಿ ಮೇಲೆ ಹತ್ಕೊಂಡು ಬಂದಿದ್ದೀರಾ. ನೀವು ಇನ್ನು ಕೃಷಿಯನ್ನು ನೋಡಿಕೊಳ್ಳಲಿಕ್ಕೆ ಹೇಗೆ ಇದನ್ನು ನಿರ್ವಹಣೆ ಮಾಡ್ತೀರಿ ಬೆಳಿಗ್ಗೆ ಮತ್ತು ಸಂಜೆ?
ನಾವು ಹೆಚ್ಚಾಗಿ ಬೆಳಿಗ್ಗೆ ಮಾಡ್ತೇವೆ. ಬೆಳಿಗ್ಗೆ ಎದ್ದು ಒಂದು ಗಂಟೆ ಇದಕ್ಕೆ ಕೊಡ್ತೇವೆ, ನೀರು ಹಾಕ್ಲಿಕ್ಕೆ ಮತ್ತೆ ಉಳಿದ ಎಲ್ಲ ಕೆಲಸವನ್ನು ಇದಕ್ಕೆ ಮಾಡ್ತೇವೆ.
ಹಾಂ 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 ಬೆಳಗಿನ ಹೊತ್ತು.
ಬೆಳಿಗ್ಗಿನ ಹೊತ್ತು.
ಹಾಂ, ಬೇಗ ಎದ್ದು ಇದಕ್ಕೆ.
ಹೌದೌದು.
ಹ್ಞೂ ಹ್ಞೂ ಎಷ್ಟೊತ್ತಿಗೆ ಡ್ಯೂಟಿ ಹೋಗೋದು ನೀವು?
ಡ್ಯೂಟಿ 8:30, 9 ಗಂಟೆಗೆ ಅಲ್ಲಿ ಮುಟ್ಟಿದ್ರೆ ಸಾಕು, 8:30ಗೆ ಹೊರಡ್ತೇವೆ.
8. ಹಾಂ ಹಾಂ, ಅದಕ್ಕೆ ಮೊದಲು ಇದನ್ನೆಲ್ಲ ಮಾಡಿಕೊಳ್ತಾರೆ.
ಇದೆಲ್ಲ ಮಾಡ್ತೇವೆ.
ಹ್ಞೂ, ಮತ್ತು ಸಂಜೆ?
ಸಂಜೆ ಕಡಿಮೆ, ಅಪರೂಪಕ್ಕೆ ಮಾಡ್ತೇವೆ. ಇಲ್ಲದಿದ್ದರೆ ಮನೆಯವರೆಲ್ಲ ಇದಕ್ಕೆ ಸಹಕಾರ ಮಾಡ್ತಾರೆ.
ಓಕೆ. ಹಾಂ ಹಾಂ ಹಾಂ. ಇದು ತಾರಸಿ ಇದನ್ನು ನೀವು ಮಾಡಬೇಕು ಅಂತ ಎಲ್ಲಿ ನಿಮಗೆ ಇದು ಪ್ರೇರಣೆ ಬಂತು?
ಅಂದರೆ ನಾವು ಮೂಲತಃ ಕೃಷಿ ಕುಟುಂಬದಿಂದ ಬಂದದ್ದು.
ಹ್ಞೂ
ಮತ್ತು ನಾವು ಆನ್ಲೈನ್ ನೋಡುವಾಗ ಈ ರೀತಿ ಮಾಡ್ಬೋದು ಅಂತ ನಮಗೆ ಒಂದು ಗೊತ್ತಾಯಿತು.
ಹ್ಞೂ ಓಕೆ,
ಹಾಗೆ ಮತ್ತೆ ಸಣ್ಣ ಸಣ್ಣ ಪ್ರಯತ್ನ ಮಾಡಿ ಈಗ ಸ್ವಲ್ಪ ಜಾಸ್ತಿ ಮಾಡಿದ್ದೇವೆ ಅಷ್ಟೇ.
ಮಾಡ್ತಾ ಇದ್ದೀರಿ. ಓಕೆ, ಏನೆಲ್ಲ ಮಾಡ್ತಾ ಇದ್ದೀರಾ?
ತರಕಾರಿ, ಹಣ್ಣು ಹಂಪಲು ಮತ್ತು ಹೂವಿನ ಗಿಡಗಳನ್ನು ಮಾಡ್ತಿದ್ದೇವೆ.
ಹಾಂ ಹಾಂ. ತರಕಾರಿ ತಮ್ಮ ಮನೆಗೆ ಬೇಕಾಗೋದಷ್ಟು ಬರ್ತದೆ ನಿಮಗೆ.
ಮನೆ ಬೇಕಾದ ಸಾಕಷ್ಟು ಬರ್ತದೆ.
ಹ್ಞೂ ಹ್ಞೂ. ಅಂದರೆ ಈಗ ಕೃಷಿ ಮಾಡಬೇಕು ಅಂತಿದ್ರೆ ಏನಾದರೂ ಬೆಳೆ ಬೇಕಾದರೆ ಭೂಮಿಯೇ ಬೇಕು, ಮಣ್ಣು ಬೇಕು ಅಂತ ಹೇಳ್ತಾರೆ. ಆದರೆ ನೀವು ಸಿಮೆಂಟ್ನ ಈ ಮೇಲ್ಗಡೆಯೂ ಕೂಡ ಅದನ್ನು ಮಾಡುವಂಥ ಒಂದು ಪ್ರಯತ್ನ ಮಾಡ್ತಾ ಇದ್ದೀರಾ.
ಹೌದೌದು.
ಸೊ ಎಷ್ಟು ಸಮಯ ಆಯ್ತು ಈಗ ನೀವು ಇದನ್ನು ಶುರು ಮಾಡಿ?
ಅಂದರೆ ಇದು ಈಗ 3ನೇ ವರ್ಷ.
3ನೇ ವರ್ಷದಲ್ಲಿ ಮಾಡ್ತಾ ಇದ್ದೀರಾ.
ಹೌದು,
ಎಷ್ಟು ಸಕ್ಸಸ್ ಆಗಿದ್ದೀರಾ?
ತುಂಬ ಸಕ್ಸಸ್ ಆಗಿದೆ.
ತುಂಬ ಸಕ್ಸಸ್ ಆಗಿದ್ದೀರಿ.
ಅಂದರೆ ಮೊದಲು ನಾವು ಪ್ರಾಯೋಗಿಕವಾಗಿ ಮಾಡಿದ್ದೆ ಹೇಗೆ ಮಾಡ್ಬೋದು ಅಂತ, ಆಮೇಲೆ ಜಾಸ್ತಿ ಜಾಸ್ತಿ ಮಾಡ್ತಾ ಈಗ ಎಷ್ಟು ಮಾಡ್ತಾ ಇದ್ದೇವೆ.
ಓಕೆ. ಹಾಂ ಹಾಂ ಓಕೆ. ಏನೆಲ್ಲ ಬೆಳೀತಿದ್ದೀರಾ ಒಂದೊಂದನ್ನೇ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ಬೋದಾ ತಾವು?
ಸರಿ.
ಓಕೆ.
ಇದು ಅಂಬಟೆ, ಅಂದರೆ ಸೀಡ್ಲೆಸ್ ಅಂಬಟೆ.
ಹಾಂ ಹಾಂ.
ಸಿಹಿ ಇರ್ತದೆ, ಮತ್ತು ತಿನ್ನಲಿಕ್ಕೆ ಆಗ್ತದೆ, ಮಕ್ಕಳೆಲ್ಲ ತಿಂತಾರೆ ಇದು ಬಂದು.
ಹ್ಞೂ.
ಮತ್ತು ಪದಾರ್ಥಕ್ಕೆ ಯೂಸ್ ಮಾಡಲಿಕ್ಕೆ ಆಗ್ತದೆ. ಆದರೆ ಸಣ್ಣ ಎತ್ತರ ಆಗೋದಿಲ್ಲ, ಸಣ್ಣ ಇದರಲ್ಲಿ ಗಿಡದಲ್ಲಿ ನೆಡ್ಬೋದು.
ಓಕೆ.
ಅಂದರೆ ಇದು ಒಂದು ವರ್ಷ ಆದಷ್ಟು ಇದಕ್ಕೆ ಅದೇ ಆಗ್ತಾನೆ ಇರ್ತದೆ, ಇದಕ್ಕೆ ಯಾವ ಸಮಯ ಅಂತಿಲ್ಲ.
ಎಷ್ಟು ವರ್ಷ ಆಯ್ತು ಈಗ ಗಿಡ? 1 ವರ್ಷ. ಓಕೆ. ಹಾಂ, ಎಷ್ಟು ವರ್ಷದಲ್ಲಿ ಈಗ ಅದರಲ್ಲಿ ಫಸಲು ಬರಲಿಕ್ಕೆ ಸ್ಟಾರ್ಟ್ ಅದು?
ಅದು ಈಗ ಒಂದು ವರ್ಷದಲ್ಲಿ ಆಯಿತು.
1 ವರ್ಷದಲ್ಲಿ. ಹಾಂ, ಸ್ಟಾರ್ಟ್ ಆಗಿದೆ. ಓಕೆ.
ಇದು ಲಿಂಬೆ ಗಿಡ.
ಹ್ಞೂ ಹ್ಞೂ
ಇದು ಮೂಸಂಬಿ ಟೈಪ್, ಅದೇ ಹೊರದೇಶದ್ದು, ಸಣ್ಣ ಇದರಲ್ಲಿ ಆಗೋದು.
ಹ್ಞೂ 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 ಹ್ಞೂ.
ಇದು ಚೇವು ಹೇಳ್ಬೋದು, ಇದು ದೊಡ್ಡದಾಗಲಿಲ್ಲ, ದೊಡ್ಡದಾಗಬೇಕಷ್ಟೇ.
ಹಾಂ, Okay okay.
ಇದು ಮಿರಾಕಲ್ ಫ್ರೂಟ್ಸ್ ಅಂತ. ಅಂದರೆ ಇದರ ಹಣ್ಣು ತಿಂದರೆ 1 ಗಂಟೆಯೊಳಗೆ ನಾವು ಯಾವುದು ಹುಳಿ ಯಾವುದು ತಿಂದರೆ ಅದು ಸಿಹಿ ಆಗ್ತಾ ಇರ್ತದೆ ನಮಗೆ.
ಹ್ಞೂ. ಹಾಂ ಹಾಂ ಹಾಂ.
ಎಂತ ತಿಂದರೂ ನಮಗೆ ರುಚಿ ಸಿಗುವುದಿಲ್ಲ.
Okay, miracle fruits.
ಹೌದು.
Okay. ಹಾಂ.
ಇದು ಪಿಂಕ್ ಪೇರಳೆ ಅಂತ, ಸಣ್ಣ ಸಣ್ಣ ಪೇರಳೆ ಆಗ್ತದೆ. ಅದು ನಮ್ಮ ಬೀಟ್ರೂಟ್ ಇರ್ತದೆ ಅದೇ ಟೈಪಲ್ಲಿ ಆಗ್ತದೆ.
ಹ್ಞೂ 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 ಹ್ಞೂ.
ಇದು ಮದರಂಗಿ ಗಿಡ, ತಲೆಗೆಲ್ಲ ಆಗ್ತದೆ ಅದೇ ಮದರಂಗಿ ಗಿಡ.
ಹಾಂ ಹಾಂ. ಓಕೆ.
ಇದು ನೇರಳೆ, ಅದರಲ್ಲಿ ಬಿಳಿ ಮತ್ತೊಂದು ಅದು ಕೆಂಪು, ಬೇರೆ ಬೇರೆ ಎರಡು ಇದರಲ್ಲಿ ಉಂಟು.
ನೇರಳೆ ನೇರಳೆ. ಹ್ಞೂ. ಹಾಂ ಹಾಂ. ಓಕೆ. ಈಗ ಇದು ಗಿಡಗಳು ಸಾಮಾನ್ಯವಾಗಿ ಬೇರೆ ಮಣ್ಣಿನಲ್ಲಿ ನೆಡುವಾಗ ಅಲ್ಲ, ನೀವು ತಾರಸಿಗೆ ಅಂತಲೇ ಬೇರೆ ಏನಾದರೂ ಇದೆಯಾ ನರ್ಸರಿ?
ಅದು ತಾರಸಿಗೆ ಅಂತ ಹೇಳಿ ತಂದದ್ದು, ಅಂದರೆ ದೊಡ್ಡದಾಗುದಿಲ್ಲ ಅದು ಅಷ್ಟೇ ಇದರಲ್ಲಿ.
ಹಾಂ ಹಾಂ, ದೊಡ್ಡದಾಗೋದಿಲ್ಲ. Okay okay.
ಅದೀಗ 2 ವರ್ಷ ಆಯಿತು, ಅಷ್ಟೇ ಇದರಲ್ಲಿ ಉಂಟು.
ಹ್ಞೂ ಹ್ಞೂ. ಹಾಂ
ಅದರಲ್ಲಿ ಪೂರ್ತಿ ಆಗ್ತದೆ, ಈಗ ಅದು ಸೀಸನ್ ಬರಲಿಲ್ಲ, ಪೂರ್ತಿ ಆಗ್ತಾ ಇರ್ತದೆ.
ಹಾಂ. ಥರ ಬೋನ್ಸಾಯಿ ಗಿಡಗಳಾಗಿ.
ಹೌದೌದು.
ಹಾಂ, ಅದೇ ಥರ ಇರುವಂಥದ್ದು.
ಇದು ಮೂಲಂಗಿ ಗಿಡ, ಇದು ಕೂಡ ಹಾಗೆ, ಇದು ಬೇಗ ಬೆಳೆಯುತ್ತದೆ.
ಹ್ಞೂ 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 ಹ್ಞೂ. ಹಾಂ,
ಇನ್ನು ಅದು
ಮೆಣಸು, ಊರ ಮೆಣಸು ಯಾವುದದು?
ಮೆಣಸು, ಅದು ಊರ ಮೆಣಸು.
ಊರನ್ನದು.
ಇದು ಅಲಸಂಡೆ, ಇದು ಸ್ವಲ್ಪ ಒಣಗಿದೆ, ಅಂದರೆ ಸ್ವಲ್ಪ ರೋಗ ಬಂತು.
ಹ್ಮ್. ಹಾಂ ಹಾಂ. ಏನು ರೋಗ ಬರ್ತದೆ ಇದಕ್ಕೆ?
ಅದ ಸಣ್ಣ ಹೇಣು ಅಂತ ಹೇಳ್ತಾರೆ, ಅದು ಪೂರ್ತಿ ತುಂಬ್ತದೆ.
ಹ್ಮ್ ಹ್ಮ್.
ಅದು ತುಂಬಿ ಎಲ್ಲ ಎಲೆಯನ್ನೆಲ್ಲ ಕಟ್ ಮಾಡಿ ಹೋಗ್ತದೆ.
ಅಂದರೆ ಈ ಅಲಸಂದೆಗೆ ಜಾಸ್ತಿ ಬಂಬುಚ್ಚಿ ಅಂತ ಹೇಳ್ತಾರೆ, ಅದು ಕೂಡ ಉಂಟು.
ಅದು ಕೂಡ ಉಂಟು, ಕೆಂಪಿನದು ಬಂಬುಚ್ಚಿ, ಅದು ಆಚೆ ಸೋರೆಕಾಯಲ್ಲಿ ತುಂಬ ಉಂಟು.
ಓಕೆ. ಹಾಂ ಹಾಂ ಹಾಂ. ಹೇಗೆ ಅದನ್ನು ನಿರ್ವಹಣೆ ಮಾಡ್ತೀರಿ ತಾವು ಕೀಟಗಳನ್ನು?
ಅಂದರೆ ನಾವು ಅದಕ್ಕೆ ನೀಮ್ ಆಯಿಲ್ ಮತ್ತು ಇದು ಸೋಪ್ ಹ್ಯಾಂಡ್ ವಾಶ್ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತೇವೆ.
ಓಕೆ. ಹಾಂ ಹಾಂ ಹಾಂ.
ಅಂದರೆ ಸಾವಯವ ಯೂಸ್ ಮಾಡೋದಿಲ್ಲಿ, ಯಾವುದು ಮಾಡೋದಿಲ್ಲ.
ಬೇರೆ ಕೀಟನಾಶಕ ಏನು ಬಳಸ್ತಾ ಇಲ್ಲ. ಓಕೆ.
ಅದಕ್ಕೆ ಕೂಡ ಹಾಕುದು ಅದೇ, ನಾವು ಹರಳಿಂಡಿ ಅಂಥದ್ದನ್ನೆಲ್ಲ ಹಾಕೋದು, ಯಾವುದು ಬೇರೆ.
ಹಾಂ ಹಾಂ.
ಮತ್ತು ಮನೆಯಿಂದ ಊರಿಂದ ದನದ ಗೊಬ್ಬರ ಅದೆಲ್ಲ ತಂದು ಹಾಕ್ತೇವೆ, ಸೆಗಣಿ ಅಷ್ಟೇ.
ಸೆಗಣಿ ಗೊಬ್ಬರ ಎಲ್ಲ ತಂದು. ಹಾಂ, ಅಷ್ಟೇ.
ಇದು ತೊಂಡೆಕಾಯಿ, ಇದು ಕೂಡ ಹಾಗೆ ಮೇಲೆ ಬೆಳೆಸುವಂಥ ಪ್ರಾಯೋಗಿಕವಾಗಿ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ.
ಈಗ ನೋಡುವಾಗ ತುಂಬ ಆಗಿದೆ ಇದರಲ್ಲಿ.
ಆಗಿದೆ ಅಲ್ಲ. ಹ್ಞೂ ಹ್ಞೂ. ಈಗ ಈ ಥರ ಬಕೆಟ್ಗಳನ್ನು ಯೂಸ್ ಮಾಡೋದು.
ಹೌದೌದು, ಇದು ಹಳೆ ವೇಸ್ಟ್ ಬಕೆಟ್.
ಹ್ಞೂ. ಹಾಂ ಹಾಂ. ಏನು ಈಗ ಆರಂಭದಲ್ಲಿ ತಾವು ಇದನ್ನು ನೆಡಬೇಕಾದ್ರೆ ಏನು ತಗೊಳ್ತೀರಿ ಈಗ ಮಣ್ಣು?
ನಾವು ಅದಕ್ಕೆ ಮಣ್ಣು ಮತ್ತು ಇದು ಕೋಕೋ ಪಿಟ್ ಅಂತ ಸಿಗ್ತದೆ, ಅದು ಮತ್ತು ಸ್ವಲ್ಪ ಹೀಗೆ ಆಗ್ತದೆ, ಅಂದರೆ ಗಟ್ಟಿ ಇರುವುದಿಲ್ಲ, ಲೂಸ್ ಇರ್ತದೆ, ಇದು ಎತ್ತಲಿಕ್ಕೂ ಸುಲಭ ಆಗ್ತದೆ.
ಹ್ಞೂ. ಕೋಕೋಪಿಟ್. ಓಕೆ. ಹಾಂ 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 ಹಾಂ. ಹಾಂ. ಓಕೆ. ಹಾಂ.
ಮತ್ತು ನೀರು ಅಡಿಗೆ ಹೋಗ್ತದೆ, ಮತ್ತು ಸಂಜೆವರೆಗೆ ಅದು ಪಸೆ ಇರ್ತದೆ, ಅದರಲ್ಲಿ ಏನಾಗುವುದಿಲ್ಲ.
ಹ್ಞೂ. ಓಕೆ. ಹಾಂ, ಏನಾಗೋದಿಲ್ಲ. ಹೊಯ್ಗೆ ಅದಕ್ಕೆ ಹಾಕುವಂಥದ್ದು.
ಹೌದೌದು,
ಹ್ಞೂ ಹ್ಞೂ ಹ್ಞೂ. ಈಗ ಗೊಬ್ಬರಗಳು ಎಷ್ಟು ಸಮಯಕ್ಕೊಮ್ಮೆ ಕೊಡ್ತಾ ಇರ್ತೀರಿ ಇದಕ್ಕೆ?
ಅದಂದರೆ ಗೊತ್ತಾಗ್ತದೆ ಸ್ವಲ್ಪ ಅದರ ಕಲರ್ ಚೇಂಜ್ ಆಗ್ತದೆ.
ಹಾಂ ಹಾಂ.
ಅಂದರೆ ಮಿನಿಮಮ್ ಒಂದು 15 ದಿನಕ್ಕೊಮ್ಮೆ ಕೊಡಲೇಬೇಕಾಗ್ತದೆ, ಇಲ್ಲಾಂದರೆ ಅದರ ಕಲರ್ ಚೇಂಜ್ ಆಗ್ತದೆ, ಕಲರ್ ಚೇಂಜ್ ಆದಾಗಲೂ ಕೊಡಲೇಬೇಕಾಗ್ತದೆ.
ಕೊಡಬೇಕಾಗ್ತದೆ. ಓಕೆ. ಹಾಂ.
ಇದು ಅರಶಿನ,
ಅರಶಿನದ್ದು. ಹ್ಞೂ.
ಇದು ಮುಳ್ಳು ಸೌತೆ, ಇದು ಪ್ರಾರಂಭ ಆದಷ್ಟೇ.
ಆಗದಷ್ಟೇ ಆದದಷ್ಟೇ ಅಲ್ಲ.
ಹೌದು.
ಹ್ಞೂ ಹ್ಞೂ.
ಇದು ಇದು ಎಗ್ ಬದನೆ ಅಂತ ಹೇಳ್ತಾರೆ, ಸಣ್ಣ ಒಂದು ಬಿಳಿ ಬದನೆ ಆಗ್ತದೆ.
ಹಾಂ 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 ಹಾಂ.
ಮತ್ತು ಇಲ್ಲಿ ಮೆಣಸಿದೆ, ಇದರಲ್ಲಿ ಎರಡು ಟೈಪ್ ಮೆಣಸಿದೆ.
ಓಕೆ.
ಇದು ನಾವು ಚಟ್ನಿಗೆಲ್ಲ ಯೂಸ್ ಮಾಡ್ತೇವೆ, ಒಳ್ಳೆ ಸ್ಮೆಲ್ ಇರ್ತದೆ ಚಟ್ನಿ ಮಾಡಿದರೆ.
ಹಾಂ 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 ಹಾಂ.
ಇದು ಮಾಮೂಲಿ ಕೆಂಪು ಮೆಣಸು, ಇದು ಬಿಳಿ ಮೆಣಸು.
ಬಿಳಿ ಮೆಣಸಲ್ಲ.
ಹೌದು, ಅದು ಪದಾರ್ಥಕ್ಕೆ ಹಾಕಿದರೆ ಅದರ ಸ್ಮೆಲ್ಲೇ ಬೇರೆ ಇರ್ತದೆ.
ಹ್ಞೂ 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 ಹ್ಞೂ. ಗಾಂಧಾರಿ ಮೆಣಸಿಗಿಂತ ಸ್ವಲ್ಪ ದೊಡ್ಡದು ಇದೆ.
ಹೌದೌದು.
ಹ್ಞೂ
ಇದು ಹರಿವೆ, ಇದು ಸ್ವಲ್ಪ ರೋಗ ಬಂದಿದೆ, ತುಂಬ ಆಗ್ತದೆ.
ಹ್ಞೂ ಹ್ಞೂ.
ಇದರಲ್ಲಿ ಎರಡು ಕಲರ್ ಇತ್ತು, ಅದು ಸ್ವಲ್ಪ ಹೋಯ್ತು ಈಗ.
ಓಕೆ. ಹಾಂ
ಇದು ಸೋರೆಕಾಯಿ ಬಳ್ಳಿ, ಇದರಲ್ಲಿ ನೋಡುವ, ಇದು ತುಂಬ ಇಲ್ಲಿ ಬಂಬುಚ್ಚಿ ಅಂತ ಹೇಳಿದರೆ ತುಂಬ ಉಂಟು ಇಲ್ಲಿ.
ಹಾಂ ಹಾಂ. ಅದೇ ಥರ ಇರುವಂಥದ್ದು ಅಂಶ.
ಹೌದೌದು.
ಹಾಂ.
ಇದು ಬಂದು ಎಲ್ಲ ಎಲೆಯನ್ನೆಲ್ಲ ಕಟ್ ಮಾಡ್ತದೆ, ಅದಕ್ಕೆ ಅದೇ ಸಮಯದಲ್ಲಿ ಮದ್ದು ಕೊಟ್ಟರೆ ಅದು ನಿಲ್ತದೆ, ಇಲ್ಲದ್ರೆ ಈ ರೀತಿ ಹಾಗೆ ಹೋಗ್ತದೆ.
ಹ್ಞೂ ಹ್ಞೂ ಹ್ಞೂ. Okay okay. ಎಷ್ಟು ಸೋರೆಕಾಯಿಗಳಾಗಿದೆ ನಿಮಗೆ ಇದರಲ್ಲಿ?
ಒಂದು 4-5 ಸಿಕ್ಕಿದೆ ಈಗಲೇ, ಎಲ್ಲ ಕೊಯ್ದಾಯ್ತು, ಈಗ ಸ್ವಲ್ಪ ಒಂದೇನೋ ಉಳಿತದೆ ಅಷ್ಟೇ.
ಹಾಂ ಹಾಂ. ಓಕೆ. ಹಾಂ. ನಿಮ್ಮ ಮನೆ ಉಪಯೋಗಕ್ಕೆ ಸಿಗ್ತದೆ ಅಲ್ಲ?
ಹೌದೌದು, ಮನೆಗೆ ಬೇಕಾದಷ್ಟು ಸಿಗ್ತದೆ.
ಹಾಂ. ಹಾಗಲಕಾಯಿ ಕೂಡ ಆಗಿದೆ.
ಅದು ಆಗಿದೆ, ಅದು ಎಲ್ಲ ಕೊಯ್ದ್ರ ಅಂತ ಇವತ್ತು.
ಓಕೆ.
ಇತ್ತೀಚೆ ಮಲ್ಲಿಗೆ ಉಂಟು,
ಹಾಂ. ಎಷ್ಟು ಬುಡಗಳಿವೆ?
ಮಲ್ಲಿಗೆ ಒಂದು 10 ಬುಡಗಳಿವೆ.
ಹ್ಞೂ ಹ್ಞೂ.
ಇದು ಕೂಡ ಹಾಗೆ ಗೊಬ್ಬರ ಹಾಕಿದ ಕೂಡಲೇ ಚೆನ್ನಾಗಿ ಬರ್ತದೆ. ಮತ್ತೆ ಇದಕ್ಕೆ ಜಾಸ್ತಿ ಮಳೆ ಬಂದರೆ ಹೂವು ಆಗುದಿಲ್ಲ, ಎಷ್ಟು ಬಿಸಿಲು ಬರ್ತದೆ ಅಷ್ಟು ಹೂಗಳು ಜಾಸ್ತಿ ಆಗ್ತದೆ.
ಹಾಂ. ಓಕೆ. ಹಾಂ. ಜಾಸ್ತಿ ಬಿಸಿಲು ಕೊಡಬೇಕು ಅದಕ್ಕೆ. ಹಾಂ
ಹೌದೌದು, ಅಂದರೆ ಸಂಜೆ ಹೊತ್ತು ಬರೋ ಒಳ್ಳೆ ಸ್ಮೆಲ್ ಬರ್ತದೆ ಇಲ್ಲಿ ಮಲ್ಲಿಗೆ ಅರಳುವ ಸಮಯದಲ್ಲಿ.
ಹಾಂ ಹಾಂ. ಮಲ್ಲಿಗೆ ಅರಳುವಂಥದ್ದು. ಹ್ಞೂ
ಇಲ್ಲಿ ನೋಡ್ಬೋದು ಸೋರೆಕಾಯಿ.
ಈಗ ಮಲ್ಲಿಗೆ ಸೀಸನ್, ಈಗ ಸೀಸನ್ ಅಲ್ಲಲ್ಲ, ಅಂದರೆ ಕಡಿಮೆ. ಈಗ ಮಾರ್ಕೆಟಲ್ಲೂ ಕೂಡ ಮಲ್ಲಿಗೆ ತುಂಬ ಕಡಿಮೆ ಇದೆ.
ಅದೇ ಅದು ಮಳೆ ಮುಗ್ದ ಮೇಲೆ ಬರ್ತದೆ. ಈ ಮಳೆ ಇರುವವರೆಗೆ ಆಗೋದಿಲ್ಲ.
ಹಾಂ, ಇನ್ನು ಬರುವಂಥದ್ದು.
ಅದು ಮಳೆ ಬಂದರೆ ಕೂಡಲೇ ಕಡಿಮೆ ಆಗ್ತದೆ.
ಹಾಂ ಹಾಂ
ಅಂದರೆ ಆಗ್ಲೂಬಾರ್ದು, ಆದರೆ ಅದು ಗಿಡ ಎಲ್ಲ ಹೋಗ್ತದೆ.
ಓಕೆ. ಹಾಂ ಹಾಂ. ಈಗ ಒಂದು ಪಾಟಲ್ಲಿ ನೀವೀಗ ಮಲ್ಲಿಗೆ ಗಿಡವನ್ನು ತಗೊಂಡ್ರೆ ಸಾಮಾನ್ಯ ಈಗ ಬೇರೆ ಹೊರಗಡೆ ಮೇಲಾದರೆ ಎಷ್ಟು ಸಮಯ ಇರ್ತದೆ?
ಹಾಂ,
ಈಗ ತಾವು ಈಗ ಮಾಡ್ತಾ ಇರುವಂಥದ್ದು ಎಷ್ಟು ಸಮಯ ಇದೆ ಅಂತ ಇದ್ರೆ ಈ ಗಿಡದ ಬಾಳ್ವಿಕೆ?
ಇಲ್ಲ, ಇದು ಈಗ ಒಂದು ವರ್ಷ ಆದಷ್ಟು ಗಿಡ, ಏನಾಗೋದಿಲ್ಲ.
ಒಂದು ವರ್ಷದ ಗಿಡ.
ಈ ಪ್ಲಾಸ್ಟಿಕ್ ಏನಾದರೂ ಹೋದರೆ ಅಷ್ಟೇ, ಅದನ್ನು ರಿಪೋರ್ಟಿಂಗ್ ಮಾಡಿದರೆ ಅದು ಒಳ್ಳೇದಾಗ್ತದೆ.
ಓಕೆ. ಹಾಂ, ಈಗ ಅದಕ್ಕೆ ಮಣ್ಣು ಬದಲಾವಣೆ ಆಗಬೇಕು ಆ ಥರ ಏನಾದರೂ ಇದೆಯಾ?
ಅದೇನಿಲ್ಲ, ಅದರ ಗೊಬ್ಬರ ಸರಿಯಾಗಿ ಕೊಟ್ಟರೆ ಆಯಿತು.
ಏನಿಲ್ಲ, ನಾವು ಅದಕ್ಕೆ ಗೊಬ್ಬರವನ್ನೇ ಹಾಕಿಕೊಂಡಿದ್ರೆ ಆಯ್ತು ಅಷ್ಟೇ. ಓಕೆ.
ಇದು ಕೂಡ ಹಾಗೆ ನೆಲಕ್ಕೆ ತಾಗದಾಗೆ ನಾವು ಅದೊಂದು ಸ್ಟ್ಯಾಂಡ್ ಇಟ್ಟಿದೆ, ಅಂದರೆ ಕ್ಲೀನ್ ಮಾಡಲಿಕ್ಕೆ ಆಗ್ತದೆ.
ಹಾಂ, ಅದು ಯಾಕೆ ಆ ಥರ?
ಇನ್ನೊಂದು ಸ್ಲ್ಯಾಬ್ ಮತ್ತು ಇದು ನೀರು ಎಳೀತಾ ಇರ್ತದೆ ಡೈಲಿ, ಅದರಲ್ಲೇ ಇದ್ದರೆ ಪಸೆ ಬರುವುದಿಲ್ಲ ಆಗ.
ಓಕೆ. ಹಾಂ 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 ಹಾಂ. ಅದಕ್ಕೆ ಎತ್ತರದಲ್ಲಿ ಇಟ್ಕೊಂಡಿರುವಂಥದ್ದು.
ಹೌದೌದು
ಹ್ಞೂ. ತರಕಾರಿಗಳು ಅದೆಲ್ಲ ಹಣ್ಣಿನ ಗಿಡಗಳು ಯಾವುದೆಲ್ಲ ಗೊತ್ತಿಲ್ಲ.
ಹೌದೌದು. ಹಣ್ಣಿನ ಗಿಡ ಆಚೆ ಇದೆ. ಇದು ಇಲ್ಲಿ ಪೇರಳೆ.
ಹಾಂ, ಪೇರಳೆ ಗಿಡ ಇದು.
ಇದು ಪೇರಳೆ ತುಂಬ ದೊಡ್ಡದಾಗ್ತದೆ. ಇದರಲ್ಲಿ ಈಗ ಒಂದೆರಡು ಕಾಯಿಗಳಿವೆ.
ಹ್ಞೂ ಹ್ಞೂ. ಹೈಬ್ರಿಡ್ ತಳಿ ಅದೇ, ಹೈಬ್ರಿಡ್.
ಹೈಬ್ರಿಡ್. ಇದು ಕೂಡ ಒಂದು ವರ್ಷ ಆದಷ್ಟೇ ಇದಕ್ಕೆ.
ಓಕೆ. ಹಾಂ.
ಇದು ಪೈನಾಪಲ್, ಇದಂದರೆ ಊರಿನದ್ದೇ.
ಹ್ಞೂ ಹ್ಞೂ.
ಹೇಗೆ ನೆಡ್ಬೋದು ಅಂತ ನೋಡಿ ಪ್ರಾಯೋಗಿಕ ಮಾಡಿದ್ದು.
ಪ್ರಯೋಗ ಮಾಡಿರುವಂಥದ್ದು. ಇದು ವೀಳ್ಯ ವೀಳ್ಯದ.
ಇದು ಇದು ವೀಳ್ಯದೆಲೆ, ವೀಳ್ಯದೆಲೆ ಊರಿನದ್ದು.
ಹಾಂ. ಹ್ಞೂ ಹ್ಞೂ. ಈಗ ಈ ಥರ ಇಟ್ಟು ಇದನ್ನು ಹೇಗೆ ಇದನ್ನು ಬಳ್ಳಿ ಬಿಡ್ತೀರಿ ಮತ್ತೆ?
ತೆಟ್ಟದಷ್ಟು ಇದಕ್ಕೆ ಪೈಪ್ ಇಟ್ಟು ಅದಲ್ಲೇ ಹರಡಿಸಿ.
ಪೈಪ್ನಾಗೆ ಬಿಟ್ಟು. ಓಕೆ.
ಇಲ್ಲಿ ಲಿಂಬೆ ಇದೆ, ತುಂಬ ಕಾಯಿಗಳಾಗಿವೆ.
ಹ್ಞೂ ಹ್ಞೂ
ದೊಡ್ಡ ಕಾಯಿ ಆಚೆ ಇದೆ, ಇದು ಸಣ್ಣ ಕಾಯಿಗಳು.
ಹ್ಞೂ ಹ್ಞೂ ಹ್ಞೂ.
ಇದು ಕೂಡ ಅದೇ ಒಂದು ವರ್ಷದಷ್ಟೇ.
ಒಂದು ವರ್ಷದ ಗಿಡ.
ಹೌದು. ಇದು ಮಾವಿನಕಾಯಿ.
ಹ್ಞೂ.
ಇದರಲ್ಲಿ ಕಳೆದ ವರ್ಷ ತುಂಬ ಆಗಿತ್ತು, ಈಗ ಅದೇ ಸೀಸನ್ ಇದು ಬರ್ತಾ ಉಂಟು.
ಹಾಂ ಹಾಂ. ಯಾವುದು ಮಾವು ಇದು?
ಇದು ಮಾವು ಯಾವುದಂತ ಸರಿ ಗೊತ್ತಿಲ್ಲ, ಒಳ್ಳೆ ರುಚಿ ಉಂಟು ಮಾತ್ರ,
ಓಕೆ. ಹಾಂ. ಹ್ಞೂ ಹ್ಞೂ. ದೊಡ್ಡ ಗಾತ್ರದ್ದು ಅಲ್ಲ, ನಮ್ಮ ದೊಡ್ಡ ಗಾತ್ರದ್ದು.
ದೊಡ್ಡ ಗಾತ್ರ. ಹೌದು. ಇದು ಕೂಡ ಪೇರಳೆ, ಇನ್ನೊಂದು ಜಾತಿ ಇದು.
ಹ್ಞೂ.
ಇದರಲ್ಲಿ ಕಾಯಿ ಬಿಟ್ಟಿದೆ, ಇಲ್ಲೆಲ್ಲ ಇದೆ.
ಕಾಯಿ ಬಿಟ್ಟದಲ್ಲ. ಓಕೆ.
ಇದು ಚೆರಿ, ನಾವು ಐಸ್ ಕ್ರೀಮಿಗೆಲ್ಲ ಹಾಕ್ತೇವಲ್ಲ, ಅದು ಚೆರಿ ಆಗ್ತದೆ, ತುಂಬ ಆಗ್ತದೆ.
ಹ್ಞೂ ಹ್ಞೂ. ಆಗಿದೆ ಅದರಲ್ಲಿ ತುಂಬ ಆಗ್ತದೆ.
ಅದು ಸ್ವಲ್ಪ ಹುಳಿ ಇರ್ತದೆ. ಅದನ್ನು ಐಸ್ ಕ್ರೀಮಿಗೆ ಹಾಕುವುದಂದರೆ ಅವರು ಅದು ಸಕ್ಕರೆ ಪಾಕದಲ್ಲಿ ಇಟ್ಟು ಮತ್ತೆ ಇದು ಮಾಡ್ತಾರೆ.
ಹಾಂ ಹಾಂ. ಓಕೆ.
ಇದು ಮಕ್ಕಳೆಲ್ಲ ತಿಂತಾ ಇರ್ತಾರೆ, ಇದು ಆಗ್ಲಿಕ್ಕೆ ಬಿಡುವುದಿಲ್ಲ, ಅಷ್ಟು ರುಚಿ ಇರ್ತದೆ ಅವರಿಗೆ.
ಹ್ಞೂ ಹ್ಞೂ ಹ್ಞೂ. ಈಗ ಇದೆಲ್ಲ ನೀವು ಪ್ರಾಯೋಗಿಕವಾಗಿ ಮಾಡ್ತಾ ಇರ್ತೀರ?
ಹೌದೌದು, ಪ್ರಾಯೋಗಿಕವಾಗಿ ಮಾಡೋದು ಅಂದರೆ ಮನೆ ಬೇಕಾದ ಮಾತ್ರ, ಹೊರಗೆ ಕೊಡಲಿಕ್ಕೆ ಅಂತಲ್ಲ, ಮನೆಯ ಖರ್ಚಿಗೆ ಬೇಕಾದಷ್ಟು ನಾವು ಮಾಡ್ತೇವೆ.
ಹ್ಞೂ. ಹಾಂ, ನಿಮ್ಮ ಮನೆಯ ಖರ್ಚಿಗೆ ಬೇಕಾಗುವ. ಓಕೆ.
ನೀವು ಮೂಲತಃ ಕೃಷಿಯಲ್ಲಿದ್ದವರು?
ಹೌದೌದು.
ಕೃಷಿ ಮಾಡ್ತಾ ಇದ್ರ ಮೊದಲೆಲ್ಲ?
ಅದೇ ತಂದೆ ತಾಯಿ ಅಣ್ಣನವರೆಲ್ಲ ಕೃಷಿ ಮಾಡ್ತಾ ಇರೋದು.
ಹಾಂ, ನೀವು ಈಗ ಉದ್ಯೋಗಕ್ಕೆ ಸೇರಿದ ಮೇಲೆ ಮಾಡ್ತಾ ಇದ್ದೀರಿ.
ಉದ್ಯೋಗ ಅದೇ ಮನೆಯಲ್ಲಿ ಹೋದರೆ ಮಾಡ್ತಿದ್ದೆವು, ಈಗ ಅದು ಬಿಡುವುದು ಬೇಡ ಅಂತ ನಾವು ಸ್ವಲ್ಪ ಅದನ್ನು.
ಮನೆಯಲ್ಲಿ ಯಾವುದೆಲ್ಲ ಕೃಷಿ ಇರೋದು?
ಮನೆ ಇದು ಅಡಿಕೆ, ತೆಂಗು, ಕೋಕೋ.
ಅಡಿಕೆ. ಹಾಂ ಹಾಂ ಓಕೆ. ಹ್ಞೂ ಹ್ಞೂ ಒಂದು ಏನಾದರೂ ಇಲ್ಲಿ ಆದರೂ ಮಾಡಬೇಕು ಅಂತ ನಿಮಗೊಂದು ಉತ್ಸಾಹ.
ಹೌದೌದು,
ಮನೆಯವರು ಹೇಗೆ ಸಪೋರ್ಟ್ ಇದೆ ನಿಮಗೆ?
ಚೆನ್ನಾಗಿ ಸಪೋರ್ಟ್ ಇದ್ದಾರೆ. ಅಂದರೆ ನಾನು ಇರಿದ್ರೆ ಅವ್ರು ನೀರೆಲ್ಲ ಹಾಕೋದು, ಗೊಬ್ಬರ ಎಲ್ಲ ಅವರೇ ಹಾಕೋದು.
ಚೆನ್ನಾಗಿ ಮಾಡಿ. ಹಾಂ ಹ್ಞೂ
ನನಗೆ ಸಮಯ ಇದ್ದರೆ ನಾನೇ ಇರ್ತೇನೆ, ಇಲ್ಲದಿದ್ದರೆ ಅವರು ಮಾಡ್ತಾ ಇರ್ತಾರೆ.
ಓಕೆ. ಹಾಂ, ಹೇಗಿದೆ ಮುಖ್ಯವಾಗಿ ಏನು ನಿಮಗೆ ಸವಾಲು ಇರ್ತದೆ ಈಗ ತಾರಸಿ ಕೃಷಿ ಇದನ್ನು ನೋಡಿಕೊಳ್ಳುವಂಥದ್ದಾಗಿರ್ಬೋದು, ನಿರ್ವಹಣೆಯಲ್ಲಿ ಏನು ಸವಾಲು ಇರ್ತದೆ?
ಅಂದರೆ ಸವಾಲಂದರೆ ಒಂದು ನೀರಿನದ್ದು. ಬೆಳಿಗ್ಗೆ ನಾವು ಹಾಕಿದ್ರೆ ಅದು ಮಧ್ಯಾಹ್ನ ಒಳಗೆ ಅದು ಇದಾಗ್ತದೆ, ಬಾಡ್ತದೆ.
ನೀರಿನದ್ದು. ಹಾಂ, ಅಂದರೆ ಬಿಸಿ, ಈಗ ಬಿಸಿಲು ಜಾಸ್ತಿ ಆದ ಈಗ ತಾರಸಿಯಲ್ಲಿ ಕೂಡ ಬಿಸಿ ಜಾಸ್ತಿ ಇದೆ, ಅಡಿಯಿಂದಲೂ ಕೂಡ ಬಿಸಿ ಇರ್ತದೆ, ಸಿಮೆಂಟ್ನ ಬಿಸಿ ಇರ್ತದಲ್ಲ, ಅದಕ್ಕೇನು ಎಫೆಕ್ಟ್ ಆಗೋದಿಲ್ವಾ ಅಂತದ್ದು?
ಹೌದೌದು. ಅಂದರೆ ಇಲ್ಲ, ಇದು ಮಾಡಿದ ಮೇಲೆ ನಮಗೆ ಕೆಳಗಡೆ ಬಿಸಿಲು ಕಡಿಮೆ ಆಗಿದೆ, ಅದರ ಮೇಲಿಂದ ಬಿಸಿ ಬರುವುದಕ್ಕೋಸ್ಕರ ನಾವು ಶೆಡ್ ನೆಟ್ ಹಾಕಿದ್ದೇವೆ.
ಹಾಂ, ಕೆಳಗಡೆ ನಿಮಗೆ ತಂಪಾಗ್ತದೆ ಶೆಡ್ ನೆಟ್ ಹಾಕಿರುವಂಥದ್ದು. ಓಕೆ. ಹ್ಞೂ ಹ್ಞೂ
ಮತ್ತು ಅದು ಕೋಕೋಪೀಟ್ ಮತ್ತು ಇದು ಹಾಕುವ ಕಾರಣ ಸಂಜೆಯೊಳಗೆ ಅದೇ ಇದಿರ್ತದೆ, ಏನು ಇದಾಗ ತೇವಾಂಶ ಇರ್ತದೆ.
ಹಾಂ ಹಾಂ, ತೇವಾಂಶ ಇರ್ತದೆ ಅಂತ. ಓಕೆ.
ಮತ್ತು ರೋಗ ಬರ್ತದೆ. ಅಂದರೆ ನಾವು ಸಾವಯವ ಸ್ಪ್ರೇ ಯಾವುದು ಮಾಡ್ತಿದ್ರೆ ಇರುವ ಕಾರಣ ಜಾಸ್ತಿ ರೋಗ ಬರ್ತದೆ.
ಹ್ಞೂ ಹ್ಞೂ ಹಾಂ
ಅಂದರೆ ರಾಸಾಯನಿಕ ಆಗುವಾಗ ಅವರು ಅದು ಯಾವುದು ಇದೆಲ್ಲ ಬರುವುದಿಲ್ಲ ಅದಕ್ಕೆ ಬೇಗ, ಅಂದರೆ ರುಚಿ ಇರುವುದಿಲ್ಲ.
ಹ್ಞೂ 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 ಹೌದೌದು, ರುಚಿಕರವಾಗಿರ್ತದೆ, ಆದರೆ ನಿರ್ವಹಣೆ ಸ್ವಲ್ಪ ಜಾಸ್ತಿ ಬೇಕಾಗ್ತದೆ.
ಇದು ಯಾವುದು ಕೆಮಿಕಲ್ ಇರುವುದಿಲ್ಲ, ಬೇಗ ಬರ್ತದೆ, ಸ್ವಲ್ಪ ಜಾಸ್ತಿ ಬೇಕಾಗ್ತದೆ.
ಹ್ಞೂ, ಅಂದರೆ ಅದಕ್ಕೆ ನೀವೇನು ಸಾವಯವವಾಗಿ ಬಳಸುವಂಥ ಸ್ಪ್ರೇಯನ್ನು ಕೂಡ ಪದೇ ಪದೇ ಕೊಡ್ತಾ ಇರಬೇಕಾಗ್ತದೆ, ಕೊಡ್ತಾ ಇರಬೇಕು.
ಸ್ಪ್ರೇಯನ್ನೇ ಬರ್ತದೆ. ಅದು ವಾರಕ್ಕೆ ಒಂದು 2-3 ಸಲ ಆದರೂ ಕೊಟ್ಟರೆ ಒಳ್ಳೆಯದಾಗ್ತದೆ.
ಓಕೆ ಓಕೆ.
ಮತ್ತು ಆರೋಗ್ಯಕ್ಕೂ ಒಳ್ಳೆಯದು ನಮ್ಮ ತರಕಾರಿ.
ಹೌದು ಹೌದು, ಮನೆಯಲ್ಲಿ ಬೆಳೆಯುವಂಥದ್ದು.
ಹೌದೌದು, ಖುಷಿ ಇರ್ತದೆ.
ಅದೊಂದು ನಮಗೆ ಮನೆಯವ್ರಿಗೆ ಕೂಡ ಒಂದು ಖುಷಿ ಇರ್ತದೆ.
ನಾವು ಮಾಡಿದ ಒಂದು ಎರಡು ಆದರೂ ನಮಗೆ ಒಂದು ಖುಷಿ ಇರ್ತದೆ.
ಹೌದು. ಹ್ಞೂ ಹೌದೌದು, ಪೇಟೆಯಿಂದ ತರುವುದಕ್ಕಿಂತ ಅದೊಂದು ಖುಷಿ ಇರ್ತದೆ.
ಅದೇ ಅದೇ.
ಓಕೆ.
ಇನ್ನು ಕೆಳಗಡೆ ಇದೆ ಕೋಲ್ಕತ್ತಾ ಎಲೆ, ವೀಳ್ಯದೆಲೆ.
ಹಾಂ ಹಾಂ, ವೀಳ್ಯವಾ?
ಹೌದು.
ಓಕೆ ಓಕೆ.
ಮತ್ತು ತೊಂಡೆಕಾಯಿ ಎಲ್ಲ ಇದೆ.
ಹಾಂ
ಇದು ಕೋಲ್ಕತ್ತಾ ಎಲೆ.
ಹಾಂ ಹಾಂ,
ಅಂದರೆ ವೀಳ್ಯಕ್ಕೆ 10 ರೂಪಾಯಿ ಏನೋ ಇದೆ ಹೊರಗಡೆ ನಾವು ಕೊಡ್ತಿದ್ರೆ ಅದೇ.
ಈ ಇದಕ್ಕ?
ಹೌದೌದು
ಓಕೆ. ಹಾಂ, ಇದು ಜಾಸ್ತಿ ಈಗ ಇವರದ್ದು ಈ ಪಾನ ಅಂಗಡಿಗಳೆಲ್ಲ ಜಾಸ್ತಿ ಇರುವಂಥದ್ದು.
ಹೌದು, ಪಾನ್ ಅಂಗಡಿಯಲ್ಲಿ ಇದೆ ಇರುವುದು ಅದೇ.
ಹಾಂ ಹಾಂ.
ಇದು ತೊಂಡೆಕಾಯಿ ಕೆಳಗಿಂದ ಮೇಲೆ ಮಾಡಿದ್ದು.
ಹ್ಞೂ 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 ಬಳ್ಳಿ ಯಾವ ರೀತಿಯಾಗಿದೆ ಇದು? ನೀವು?
ಅಡಿ ಕೆಳಗಿದೆ ಅದರ ಬುಡ, ಅದಕ್ಕೆ ಮತ್ತೆ ಮೇಲೆ ಬಿಟ್ಟದ್ದು.
ಹಾಂ, ಓಕೆ. ಹ್ಞೂ ಹ್ಞೂ ಅಂದರೆ ನೈಲಾನ್ ಹಗ್ಗಗಳನ್ನು ಹಾಕಿಕೊಂಡ?
ಹೌದೌದು.
ಹ್ಞೂ
ಹಾಂ, ಅದು ಶೆಡ್ ಇದು ಹಗ್ಗ ಸಿಗ್ತದಲ್ಲ, ಇದು ಮೆಸ್ ಟೈಪ್, ಅದನ್ನು ಹಾಕಿ ಈಚೆ ಬಿಟ್ಟದ್ದು.
ಹ್ಞೂ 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 ಮೆಶ್ ಟೈಪ್ ಬರ್ತದೆ. ಓಕೆ. ಅಂದರೆ ಅದು ಗಿಡದ ಟೈಪ್ನಲ್ಲಿ ಇರುವುದಾ?
ಅದೇ ಅದನ್ನೇ ಕಟ್ ಮಾಡಿ ಇದು ಪದಾರ್ಥಕ್ಕೆ ಹಾಕೋದು.
ಹಾಂ, ಪದಾರ್ಥ ಆಗುವಂಥದ್ದು ಹರಿವೆ ಸೊಪ್ಪಿನಾಗೆ.
ಹಾಂ, ಅದೇ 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 ರೀತಿ.
ಹ್ಞೂ ಹ್ಞೂ 4.5 ಸೆನ್ಸಲ್ಲಿ ಇಷ್ಟೆಲ್ಲ ಮಾಡಿಕೊಂಡಿದ್ದೀರಾ ಮನೆಯ ಸುತ್ತಮುತ್ತ ಎಲ್ಲ.
ಹೌದೌದು ಹೌದೌದು.
ಇರುವ ಸ್ವಲ್ಪ ಸ್ವಲ್ಪ ಜಾಗವನ್ನು ಕೂಡ ಇಲ್ಲಿ ಕೂಡ ಬಿಡಲಿಲ್ಲ ನೀವು.
ಅದು ಎಲ್ಲಿ ಸಿಗ್ತದೆ ಅಲ್ಲಿ ಇರ್ತದೆ.
ಹೌದು. ಓಕೆ.
ರಮೇಶಣ್ಣ, ತರಕಾರಿ ಜೊತೆಗೆ ಅದರ ಜೊತೆಗೆ ತಾವು ಫ್ಲವರ್ ಪ್ಲಾಂಟೇಶನ್ ಕೂಡ, ಇದನ್ನು ಯಾರು ನಿಮ್ಮ ಮನೆಯವರು ಮಾಡ್ತಾ ಇದ್ದೀರಾ, ನೀವೇ ಮಾಡ್ತಾ ಇದ್ದೀರಾ?
ಇಲ್ಲ, ಎಲ್ಲರೂ ಒಟ್ಟಿಗೆ ಸೇರಿ
ಎಲ್ಲರೂ ಒಟ್ಟಿಗೆ ಸೇರಿ ಮಾಡ್ತಾ ಇದ್ದೀರಾ. ಇದರಲ್ಲಿ ಕೂಡ ಆಸಕ್ತಿ ಇದೆ ನಿಮಗೆ ಜಾಸ್ತಿ.
ಹೌದೌದು.
ಓಕೆ, ತುಂಬ ಬಗೆಯ ಹೂಗಿಡಗಳನ್ನ
ಹೌದೌದು, ಬೇರೆ ಬೇರೆ ಕಲರ್ನ ಹೂಗಳಿವೆ.
ನಿಮ್ಮಷ್ಟೇ ಆಸಕ್ತಿ ಮನೆಯವರು ಕೂಡ ಇದೆ?
ಹೌದು.
ಇದೆ.
ಅದೇ.
ಹಾಗಾಗಿ ಅದನ್ನು ನಿರ್ವಹಣೆ ಕೂಡ ಓಕೆ.
ಒಟ್ಟಿಗೆ ಮಾಡ್ತಾರೆ.
ಮುಖ್ಯವಾಗಿ ನೀವು ಈಗ ಈ ಥರ ಕೃಷಿ ಅಂದರೆ ಯಾಕೆ ಮಾಡಬೇಕು ಅಂತ ತಾವು ಹೇಳೋದು? ನಿಮ್ಮ ಮನೆಯಲ್ಲಿ ತಾರಸಿ ಇರುವ ಸ್ವಲ್ಪ ಜಾಗದಲ್ಲಿ ಕೂಡ ಈ ಥರ ಕೃಷಿ ಮಾಡಬೇಕು ಅಂತ.
ಅಂದರೆ ನಾವು ಒಂದು ಸಾವಯವ ಕೃಷಿ ಇದರಲ್ಲಿ ಮಾಡಿ ನಾವು ಯಾವುದೇ ಆರೋಗ್ಯವನ್ನು ಚೆನ್ನಾಗಿ ಇಟ್ಟುಕೊಳ್ಳುವ ಇದರಿಂದ ಬೇಕಾಗಿ ನಾವು ಸಾವಯವ ಮಾಡ್ತಿದ್ದೇವೆ. ಅಂದರೆ ರಾಸಾಯನಿಕ ಅಂದ್ರೆ ನಮಗೆ ಹೌದು, ಸಿಗುದೆಲ್ಲ ಅದೇ ಸಿಗ್ತಾ ಇದೆ.
ಎಲ್ಲ ಕಡೆ ವಿಷಯುಕ್ತವಾದಂತಹ
ನಮ್ಮಲ್ಲಿ ಎಷ್ಟು ಸಾಧ್ಯ ಅಷ್ಟು ಮಾಡ್ತಿದ್ದೇವೆ ಹಾಗೆ.
ಓಕೆ. ಈಗ ಎಷ್ಟೋ ಮಂದಿಗೆ <clears throat> ಕೃಷಿ ಮಾಡಬೇಕು ಅಂತ ಆಸಕ್ತಿ ಇರ್ತದೆ, ಆದರೆ ಜಾಗ ಇರುವುದಿಲ್ಲ, ಭೂಮಿ ಇಲ್ಲ ನಮ್ಮಲ್ಲಿ ಅಂತ ಹೇಳ್ಕೊಂಡ್ರೆ ಅಂಥವರಿಗೆ ನೀವೊಬ್ಬರು ಇಲ್ಲಿ ಮಾದರಿಯಾಗಿ ಕಾಣ್ತೀರಿ.
ಹೌದೌದು.
ಈಗ ಭೂಮಿ ಇಲ್ಲದಿದ್ದರೂ ಮಣ್ಣಿ ಎಲ್ಲ ಕಡೆ ಕೂಡ ಸಿಮೆಂಟ್ನ ಇದರಲ್ಲಿದೆ, ಅದರಲ್ಲೂ ಕೂಡ ತಾವು ಮಾಡುವಂಥ ಪ್ರಯತ್ನವನ್ನು ಮಾಡಿದ್ದೀರಾ, ಅಲ್ಲಿ ಸಕ್ಸಸ್ ಕೂಡ ಕಂಡಿದ್ದೀರಾ.
ಸಕ್ಸಸ್ ಆಗಿದೆ.
ಓಕೆ. ಉದ್ಯೋಗದಲ್ಲಿ ಇದ್ದುಕೊಂಡು ತಮಗೆ ಇದು ಒತ್ತಡ ಅಂತ ಏನು ಅನಿಸಲ್ಲ?
ಇಲ್ಲ ಇಲ್ಲ, ನಮಗೆ ಎಷ್ಟು ಸಿಕ್ಕಿದಷ್ಟು ಖುಷಿ ಅಷ್ಟೇ.
ಅಥವಾ ಎಲ್ಲೋ ಇದನ್ನು ಓಕೆ.
ನಾವು ಎಷ್ಟೇ ಸಿಗ್ಬೇಕಂತ ಏನು ಯೋಚನೆ ಮಾಡಿ ಮಾಡಲಿಲ್ಲ, ನಮಗೆ ಎಷ್ಟು ಸಿಗ್ತದೆ ಅಷ್ಟು ಸಿಗ್ಲಿ ಅಂತ ಅಷ್ಟೇ.
ಖುಷಿ ಇದೆ ಇದರಲ್ಲಿ.
ಖುಷಿ ಇದೆ.
ಓಕೆ. ಬೇರೆ ಈಗ ಭೂಮಿ ತೆಗೆದುಕೊಂಡು ಕೃಷಿ ಮಾಡುವ ಏನಾದರೂ ನೀವು ಪ್ಲಾನ್?
ಇಲ್ಲ, ಈಗ ಏನು ಪ್ಲಾನ್ ಮಾಡಲಿಲ್ಲ.
ಇಲ್ಲ. ಓಕೆ. ತಮ್ಮ ಉದ್ಯೋಗದಲ್ಲಿ ತಾವು ಬಿಜಿ ಆಗಿದ್ದೀರಾ, ಅದರೊಟ್ಟಿಗೆ ಇದನ್ನು ಮಾಡ್ತಾ ಇದ್ದೀರಾ. ಓಕೆ. ಆಯ್ತು ರಮೇಶಣ್ಣ, ಇನ್ನಷ್ಟು ಒಳ್ಳೆಯದಾಗಲಿ ತಮ್ಮ ಕೃಷಿ ಅಂತ ನಮ್ಮ ಕಡೆಯಿಂದಲೂ ಒಳ್ಳೆಯ ಶುಭ ಹಾರೈಕೆಗಳು.
ಸರಿ.
ಓಕೆ, ಇದು ರಮೇಶ್ ನೆಗಳಗುಳಿಯವರ ಮಾತು.
ಧನ್ಯವಾದ.
ಬಹುಶಃ ಇವತ್ತು ಎಷ್ಟೋ ಕಡೆ ಸಾವಯವಯುಕ್ತವಾದಂತಹ ಆಹಾರವನ್ನು ನಾವು ಸೇವಿಸಬೇಕು, ವಿಷ ಪದಾರ್ಥಗಳು ಅಥವಾ ವಿಷಯುಕ್ತವಾದಂಥ ಆಹಾರವನ್ನು ನಾವೆಲ್ಲ ಸೇವಿಸಬಾರ್ದು ಎನ್ನುವಂಥದ್ದು ನಾವು ಎಷ್ಟೋ ಮಂದಿ ಹೇಳ್ತಾ ಇರ್ತೇವೆ, ಕೇಳ್ತಾ ಇರ್ತೇವೆ. ಆದರೆ ಅದನ್ನು ಮಾಡುವಂಥ ಪ್ರಯತ್ನವನ್ನು ಯಾವತ್ತೂ ಕೂಡ ಮಾಡಲಿಕ್ಕೆ ಹೋಗುವುದಿಲ್ಲ. ನಮ್ಮಲ್ಲಿ ಜಾಗ ಇಲ್ಲ, ಭೂಮಿ ಇಲ್ಲ, ಅದನ್ನು ಬೆಳೆಯುವಷ್ಟು ನಮ್ಮಲ್ಲಿ ತಾಳ್ಮೆ ಇಲ್ಲ, ಅಥವಾ ನಿರ್ವಹಣೆ ಮಾಡಲಿಕ್ಕೆ ಅಸಾಧ್ಯ. ಇವೆಲ್ಲದರ ಮಧ್ಯೆ ಇವತ್ತು ರಮೇಶ್ ಅವರು ನಮಗೆ ಮಾದರಿಯಾಗಿ ಕಾಣುತ್ತಾರೆ. ಯಾಕೆಂದರೆ ಅವರು ಇರುವಂತಹ ಒಂದು 4.5 ಸೆನ್ಸ್ ಈ ಒಂದು ಸಣ್ಣ ಒಂದು ಮನೆಯಲ್ಲಿ ಅವರ ಮೇಲ್ಗಡೆ ಆಗಿರ್ಬೋದು ಅಥವಾ ಕೆಳಭಾಗದಲ್ಲಿ ಆಗಿರ್ಬೋದು, ಎಲ್ಲ ಕಡೆ ಒಂದು ಗಿಡಗಳ ಪೋಷಣೆ ಮಾಡುತ್ತಾ, ತರಕಾರಿ ಬೆಳೆಗಳನ್ನು ಬೆಳೆಯುತ್ತಾ, ಹಣ್ಣಿನ ಗಿಡಗಳನ್ನು ಬೆಳೆಯುತ್ತಾ, ಅವರ ಮನೆಯವರಿಗೆ, ಅವರ ಮನೆಯ ಮಂದಿ ಮಕ್ಕಳಿಗೆ ತಿನ್ನುವಂತಹ ಒಂದು, ಅದರಲ್ಲೂ ಖುಷಿ ಕೊಂಡುಕೊಳ್ಳುವಂತಹ ಒಂದು ವಿಶೇಷ ವ್ಯಕ್ತಿಯಾಗಿ ನಮಗೆ ಇವತ್ತು ಕಾಣಿಸಿಕೊಂಡಿದ್ದಾರೆ. ಇದು ಕೃಷಿ ಸುದ್ದಿ ಕೃಷಿ ಲೋಕದ ಇವತ್ತಿನ ವಿಶೇಷ. ಹಮೀದ್ ಮತ್ತು ಅಶ್ವಥ್ ಜೊತೆಗೆ ಉಮೇಶ್ ಮಿತ್ತಡಕ, suddi news Puttur.
ನನ್ನ ಆಯ್ಕೆ ಆಶೀರ್ವಾದ.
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 ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ. ಆಶೀರ್ವಾದ. ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಆಶೀರ್ವಾದ.
ಜನಸಾಮಾನ್ಯರ ನಂಬಿಕೆಯ ಪ್ರತಿಬಿಂಬ. ಉಳಿತಾಯ ಯೋಜನೆಯೊಂದಿಗೆ ಅದೃಷ್ಟದ ಭರವಸೆ. ಇಂದೇ ನಿಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
suddi channel, ಕ್ಷಣ ಕ್ಷಣದ ಸುದ್ದಿಗಾಗಿ.